Hi, welcome back to my channel. ಇವತ್ತಿನ ವಿಡಿಯೋನಲ್ಲಿ ನನ್ನ ಹಸ್ಬೆಂಡ್ಗೆ thanks ಹೇಳಬೇಕಂತ ಅಂದ್ಕೊಂಡು ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದರ ಇಂಟೆನ್ಷನ್ ಇಷ್ಟೇ, ನೀವು ಯಾರಾದರೂ ನೋಡ್ತಾ ನಿಮ್ಮ ಲೈಫಲ್ಲಿ ಏನಾದರೂ ಒಂದಷ್ಟು ಪಾಯಿಂಟ್ಗಳನ್ನು ಅಳವಡಿಸ್ಕೊಡ್ರಿ ಅಂತ ಅಂದರೆ I am very happy, because ನನ್ನ ಇಂಟೆನ್ಷನ್ ಇಷ್ಟೇ, ಒಂದು ಒಳ್ಳೆ ವಿಚಾರಗಳನ್ನು, ಒಂದು ಒಳ್ಳೆ ಪಾಸಿಟಿವಿಟಿನ ನಿಮಗೆ ಸ್ಪ್ರೆಡ್ ಮಾಡಬೇಕಂತ. ಅದು 10 ಜನಕ್ಕಾಗಲಿ 20 ಜನಕ್ಕಾಗಲಿ. Hi, hello, welcome back to my channel. ನಾನು Suma. Welcome to Anchor Sumana vlogs in Kannada YouTube channel. ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಎಸ್, ಲಾಸ್ಟ್ ಟೈಮ್ ನಾನೊಂದು ಶಾರ್ಟ್ ವಿಡಿಯೋ ಮಾಡಿದ್ದೆ, ಫ್ಲಿಪ್ಕಾರ್ಟಲ್ಲಿ 2 ಬ್ಲೌಸ್ ತರಿಸಿದ್ದೆ ಅಂತ, I mean top ತರಿಸಿದ್ದೆ ಅಂತ. ಸೊ ಸ್ಯಾರಿಗೆ ಹಾಕಿದ್ದೀನಿ, ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ, ನೀವೇ ಕಾಮೆಂಟ್ ಮಾಡಿ. ಓಕೆ ಫೈನ್. ಏನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ, ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ದಲೇ ಇರ್ಬೋದು, ನನಗೆ 5 months completed baby ಇದೆ. ಸೊ ನಾನು 2 ತಿಂಗಳಾಗಿ 3ನೇ ತಿಂಗಳಿಗೆ ಬಿದ್ದು ಒಂದು ವಾರಕ್ಕೆಲ್ಲ ನಾನು ಅಮ್ಮ ಮನೆಯಿಂದ ಬಂದುಬಿಟ್ಟೆ. ಅಮ್ಮ 5 ತಿಂಗಳು ತನಕ ಇರು ಅಂತ ಎಷ್ಟೇ ಹೇಳಿದ್ರು ಅವ್ರಿಗೆ ಏನು ನನ್ನ ಮಗಳನ್ನ ನೋಡ್ಕೋಬೇಕು, ಸೊ ಹಾಗಾಗಿ ಹೋಗಲೇಬೇಕು ಅಂತ ಅಂದ್ಕೊಂಡು ನಾನು ಬಂದೆ. ಆ ಟೈಮಲ್ಲಿ ನನಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದು ನನ್ನ ಹಸ್ಬೆಂಡ್. ಸೊ ಅವರು ತುಂಬಾ ಕೇರ್ ಮಾಡಿ, ಒಂದು ತಾಯಿ ಹೇಗೆ ಕೇರ್ ಮಾಡ್ತಾರೆ ತನ್ನ ಮಗುನ ಆ ರೀತಿ ಕೇರ್ ಮಾಡಿದ್ರು. ಆ್ಯಂಡ್ ನಾಮಕರಣ ಲಾಸ್ಟ್ ಮಂತಲ್ಲಿ ಆಯಿತು. ಅಲ್ಲಿ ನಾಮಕರಣ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಬೇಕ್ರಿಗೆ ಕೆಲಸದವರು ಕೈ ಕೊಟ್ಬಿಟ್ರು. ಸೊ 2 ಬೇಕ್ರಿ ಇರೋದ್ರಿಂದ ಹಸ್ಬೆಂಡ್ ಇಲ್ಲಿ ನೋಡ್ಕೋಬೇಕು, ಅಲ್ಲೂ ನೋಡ್ಕೋಬೇಕು, ತುಂಬ ಟೈಟ್ ಅಂತ ಅನಿಸಿದೆ. ಬೆಳಗ್ಗೆ 7:30 8 ಗಂಟೆಗೆಲ್ಲ ಹೋಗ್ಬಿಟ್ರು ಅಂತಂದರೆ ರಾತ್ರಿ 11:30 ಆಗ್ಬೋದು, 12 ಆಗ್ಬೋದು, 12:30 ಆಗ್ಬೋದು. ಇದರ ನಡುವೆನೂ ಕೂಡ ಈಗ ಒಂದು 3 ಡೇಸ್ದಿಂದ ನನ್ನ ಮಗ ಸ್ವಲ್ಪ ಕಿರಿಕಿರಿ ಅಂತ ರಾತ್ರಿ ಎಲ್ಲ ಎದ್ದಿರ್ತಾನೆ. ಅವನಿಗೆ ಫೀಡಿಂಗ್ ಮತ್ತು ಅವ್ನು ನೋಡ್ಕೊಳ್ಳೋದು, ಮತ್ತು ಇವರು ಪಾಪ ಮಲಗೋದೇ 12-1 ಗಂಟೆ ಆಗಿರುತ್ತೆ. ಅವಾಗ ಇವರು ನನಗೆ ಹೇಳಿಸಿ ಕೂತ್ಕೊಂಡು ಮಗುನ ನೋಡ್ಕೊಳ್ಳಿ ಅಂತ ಖಂಡಿತ ನನಗಿಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಅವನ ಕಡೆ ಗಮನ ಕೊಡ್ತಾ ಇರ್ತೀನಿ. ಹಾಗೆ ನಿನ್ನೆ ಸಿಕ್ಕಾಪಟ್ಟೆ back pain, I mean spinal cord ತುಂಬ ಬೆನ್ನು ನೋವು ಬರ್ತಾಯಿತ್ತು. ಬೆಳಗ್ಗೆ ಓಕೆ ಅವ್ನಿಗೆ ಫೀಡಿಂಗ್ ಮಾಡಿ ಎದ್ದು ಬಂದೆ. ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಮತ್ತು ನನ್ನ ಮಗಳು ಬೇಗ ಪ್ರಾಕ್ಟೀಸಿಗೆ ಹೋದ್ಲು. ಸೊ ಅವಳನ್ನ 5 ಗಂಟೆಗೆ ಅಲಾರಾಮ್ ಇಟ್ಟು ಏಳಿಸಿ ಅವಳನ್ನ ಕಳಿಸಿ ಬೆಳಗ್ಗೆ ಎದ್ದು ಕಸ ಹೊಡೆದು ನನ್ನ ಹಸ್ಬೆಂಡ್ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಮತ್ತು ನನಗೆ ಬ್ರಷ್ ಆಗಿಬಿಟ್ಪ ಟಿಫನ್ ಮಾಡೋಣ ಅಂತ. ಸೊ ನನ್ನ ಸಿಚುವೇಶನ್ನ ಅವರು ಅರ್ಥ ಮಾಡಿಕೊಂಡು, ಅವ್ರಿಗೆ ಸಿಕ್ಕಾಪಟ್ಟೆ ಕೆಲಸ ಇದೆ ಪಾಪ, ಬೆಳಗ್ಗೆ ಹೋದರೆ ರಾತ್ರಿ ತನಕ ತುಂಬ ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ. ಅದ್ರ ನಡುವೆನೂ ನನ್ನ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಸೊ ನನಗೆ ಅವರು ಹೆಲ್ಪ್ ಮಾಡಿದ್ರಲ್ವ, ಅದು ನನಗೆ ಒಂಥರ ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತು. ನಮ್ಮ relationship ಸುಮಾರು 15 ವರ್ಷ ಆಗಿ 16 ವರ್ಷ ನಡೀತಾ ಇದೆ. ಸೊ ನಮ್ಮ ಮದುವೆ ಆಗಿ 12 ವರ್ಷ ಕಳೆದು 13ನೇ ವರ್ಷ. ಅವತ್ತು ಹೇಗೆ ಪ್ರೀತಿ ಇತ್ತು ಅದೇ ಥರ ಇವತ್ತು ಇದೆ. ಅವತ್ತು ಯಾವ ರೀತಿ ನಂಬಿಕೆ ಇತ್ತು ಇವತ್ತಿಗೂ ಕೂಡ ಅದೇ ನಂಬಿಕೆ ಇದೆ, ನನಗಿರ್ಬೋದು ನನ್ನ ಹಸ್ಬೆಂಡ್ಗಿರ್ಬೋದು. ಒಂದು relationship ಚೆನ್ನಾಗಿ ಇರೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಒಬ್ರನ್ನೊಬ್ರು ಪರಸ್ಪರ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ, ಎಷ್ಟು ನಂಬಿಕೆ ಇಟ್ಟಿದ್ದೀವಿ ಅಂತ. ಇವತ್ತಿನ ದಿನದಲ್ಲಿ ಸಂಬಂಧ ಅಂತ ಅನ್ನೋದು ಹೇಗಾಗಿದೆ ಅಂತ ನೀವೇ ನೋಡ್ತಾ ಇರ್ತೀರಾ. ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳ, ಅಯ್ಯೋ ನಾನು ಜಾಸ್ತಿ ಪಾತ್ರೆ ತೊಳೆದೆ ಅಂತ ಹಸ್ಬೆಂಡ್ ಕೂಗಾಡೋದು, ಹೆಂಡತಿ ನಾನು ಮನೆಯಲ್ಲಿ ಆ ಕೆಲಸ ಮಾಡಿದೆ ಈ ಕೆಲಸ ಮಾಡಿದೆ ಅಂತ ಅಂದ್ಕೊಂಡು ಹೆಂಡತಿ ಕೂಗಾಟ, ಸೊ ಇದು ಹೋಗಿ ಡಿವೋರ್ಸ್ಗೆ ನಿಲ್ಲುತ್ತೆ. ಆ್ಯಂಡ್ ಲವರ್ಗಳು ಒಂದು ಚಿಕ್ಕ ಪುಟ್ಟ ಕಾಂಪ್ರಮೈಸು ಅಥವಾ ಹೊಂದಾಣಿಕೆ ಇಲ್ದಲೇ ಸಂಬಂಧಗಳನ್ನು ಹಾಳು ಮಾಡ್ಕೊಳ್ತಾ ಇರೋದು, ಇದನ್ನೆಲ್ಲ ನೋಡಿದಾಗ ನಾವು ಒಂದು ಒಳ್ಳೆ ಅದ್ಭುತವಾದಂತಹ ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ ಅಂತ. ಸೊ ಈ ಒಂದು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದಾಗ ನಿಮಗೂ ಒಂದು ನಿಮ್ಮಲ್ಲೂ ಏನೋ ಒಂದು ಚಿಕ್ಕ ಪುಟ್ಟ ಬದಲಾವಣೆ ಆಯಿತು ಅಂತ ಅಂದರೆ ನಾನು ತುಂಬಾ ಖುಷಿ ಪಡ್ತೀನಿ. ಯಾವುದೇ ಒಂದು relationship ನಮಗೆ ಸಿಕ್ಕಿದೆ ಅಂತ ಅಂದರೆ ನಾವು ಎಷ್ಟಾಗುತ್ತೆ ಅಷ್ಟು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಆ್ಯಂಡ್ ನಮ್ಮ ಎಫರ್ಟ್ ಹೇಗಿರಬೇಕು ಅಂತ ಅಂದರೆ ನಮ್ಮ ಎದುರುಗಡೆ ಇರೋರು ಅರ್ಥ ಮಾಡ್ಕೊಳ್ಳೋ ರೀತಿ ಇರಬೇಕು. ಆ್ಯಂಡ್ ಅರ್ಥ ಮಾಡ್ಕೊಳ್ಳೋರು ಟ್ರೈ ಮಾಡಬೇಕು, ನನಗೋಸ್ಕರ ಇಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ, ನನಗೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ, ಸೊ ಇವ್ರಿಗೆ ನಾನು ಜಸ್ಟ್ ಒಂದು ನಂಬಿಕೆ ಅನ್ನೋದನ್ನು ಕೊಡಬೇಕು, ಅವ್ರಿಗೆ ಸಪೋರ್ಟಿವ್ ಆಗಿ ನಿಲ್ಲಬೇಕು, ಸಂಬಂಧನ ಉಳಿಸ್ಕೋಬೇಕು ಅಂತ ಅನ್ನೋದು ಹುಡುಗನಿಗಿರ್ಬೋದು ಅಥವಾ ಹುಡುಗಿಗಿರ್ಬೋದು ಬಂದರೆ ಅಂತಹ ಲೈಫು ತುಂಬ ಅಂದರೆ ತುಂಬಾ ಚೆನ್ನಾಗಿ ಇರುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮನ್ನೇ ನೀವು ತಗೋಬೋದು. ನಾನು ಹೇಳ್ತಾ ಇದ್ದೀನಲ್ವ, ಇವತ್ತಿಗೂ ಸಹ ನನ್ನ ಹಸ್ಬೆಂಡ್ಗೆ ನಾನು I love you ಮೆಸೇಜ್ನ ಕಳಿಸ್ತೀನಿ. ಆ್ಯಂಡ್ ಅವರು ಅಷ್ಟೇ. ಆ್ಯಂಡ್ ಇವತ್ತಿಗೂ ನಾವು ಅವ್ರು ಬೇಕ್ರಿಲಿ ಇರ್ತಾರೆ, ನಾನು ಮನೇಲಿದ್ದಾಗ ಕಾಲ್ ಮಾಡಿಬಿಟ್ಟು ಮಾತಾಡ್ತಾ ಇರ್ತೀವಿ. ಸೊ that ನಮಗೆ ಹೇಗಾಗಿದೆ ಅಂತಂದರೆ 12 ವರ್ಷ ಕಳೆದು 13 ವರ್ಷ ನಡೀತಾ ಇದೆಯಾ ಮದುವೆ ಆಗಿ, 15 ವರ್ಷದ ನಮ್ಮ relationship 16ನೇ ವರ್ಷ ನಡೀತಾ ಇದೆಯಾ. ಸೊ ಈ ಥರ ಈಸಿಯಾಗಿ ಒಂದು relationship ಮೂವ್ ಆಗಬೇಕು ಅಂತ ಅಂದರೆ ಅದಕ್ಕೆ ಮೇಯ್ನ್ ಬೇಕಾಗಿರೋದೇ husband and wife ಅಥವಾ ಒಂದು ಸಂಬಂಧ ಅಂತ ಏನಿರುತ್ತೆ, ಹುಡುಗ ಹುಡುಗಿ relationship ಇರ್ಬೋದು, ಗಂಡ ಹೆಂಡತಿ relationship ಇರ್ಬೋದು, ಅದಕ್ಕೆ ಮುಖ್ಯವಾಗಿ ನಂಬಿಕೆ ಅಂತ ಅನ್ನೋದು ಇರಬೇಕು. ಆ ನಂಬಿಕೆ ಹೇಗಿರಬೇಕು ಅಂತಂದರೆ, ನಾಳೆ ದಿನ ಯಾರಾದರೂ ನನ್ನ ಬಗ್ಗೆ ಬಂದು ಏನೇ ಒಂದು ಮಾತಾಡಿದ್ರು ಸಹ ಅವಳು ಏನು ಅನ್ನೋದು ನನಗೆ ಗೊತ್ತು ಅನ್ನೋಷ್ಟು ಅರ್ಥ ಮಾಡ್ಕೊಂಡಿರಬೇಕು. ಆ್ಯಂಡ್ ನನ್ನ ಹಸ್ಬೆಂಡ್ ಬಗ್ಗೆ ಯಾರಾದರೂ ಬಂದು ಏನಾದರೂ ಹೇಳಿದಾಗಲೂ ಅವ್ರು ಏನು ಅನ್ನೋದು ನನಗೆ ಗೊತ್ತು ಅನ್ನೋ ರೀತಿಯಲ್ಲಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು. ಬಟ್ ಇವತ್ತಿನ ಕಾಲದಲ್ಲಿ ಹೇಗಾಗ್ತಾ ಇದೆ ಅಂತಂದರೆ ಯಾರಿಗೂ ಪೇಷನ್ಸ್ ಇಲ್ಲ, ಯಾರಿಗೂ ಸಂಬಂಧಗಳು ಬೇಕಾಗಿಲ್ಲ, ಅದನ್ನು ಉಳಿಸ್ಕೋಬೇಕು ಅಂತ ಆ ಹೋರಾಟನ ಮಾಡೋದಿಲ್ಲ. ಪ್ರತಿ ಚಿಕ್ಕ ಚಿಕ್ಕ ವಿಚಾರಗಳಿಗೆ ಕೋಪ ಮಾಡಿಕೊಂಡು ಜಗಳ ಮಾಡೋದಕ್ಕಿಂತ ಒಂದು ಚಿಕ್ಕ ಚಿಕ್ಕ ಏನೇ ಒಂದು ಮಾಡಿದಾಗ ನಿಮ್ಮ ಹೆಂಡತಿ ಇರ್ಬೋದು, ನಿಮ್ಮ ಗಂಡ ಇರ್ಬೋದು, ಅದಕ್ಕೆ ಅಪ್ರಿಷಿಯೇಟ್ ಮಾಡಿ ಆ್ಯಂಡ್ ಅದಕ್ಕೆ thanks ಹೇಳಿ. ಸೊ ಅವಾಗ ಎಷ್ಟು ಚೇಂಜಸ್ ಆಗ್ತಾ ಹೋಗುತ್ತೆ ಅಂತ ಅಂದ್ಬಿಟ್ಟು ನೀವೇ ನೋಡ್ಬೋದು. ನಾವು ಯಾರೋ ಹೊರಗಡೆಯವರು ನಮಗೆ ಒಂದು ಪೆನ್ನು ಒಂದು ಬ್ಯಾಗು ಕೆಳಗಡೆ ಬಿದ್ದಾಗ ತೆಕ್ಕೊಟ್ಟಾಗ ನಾವು thanks ಅಂತ ಹೇಳ್ತೀವಿ. ಸೊ ನನ್ನ ಗಂಡ ನನಗೊಂದು ಒಳ್ಳೆ ಲೈಫ್ ಕೊಡ್ತಾ ಇದ್ದಾರೆ, ನನ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದಾರೆ ಅಂತಂದಾಗ ಅದಕ್ಕೆ ನಾವು ತುಂಬಾ ಹಂಬಲ್ ಆಗಿ ಇರಬೇಕು. ಅವ್ರಿಗೆ ನಾವು thanks ಹೇಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಆ್ಯಂಡ್ ಅವ್ರು ನಮ್ಮನ್ನು ಹೇಗೆ ನೋಡ್ಕೊಳ್ತಾ ಇದ್ದಾರೆ ಅದೇ ರೀತಿ ನಾವು ಅವರಿಗೆ ಪ್ರತಿಯಾಗಿ ನೋಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ಖಂಡಿತವಾಗ್ಲೂ ಆ relationship ಯಾವತ್ತೂ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿ ಇರುತ್ತೆ. ಸೊ ನಾನು ಇವತ್ತಿನ ಜನ್ರೇಷನ್ನಲ್ಲಿ ಹೇಳೋದಾದರೆ ನಮಗೆ ಒಂದು ಸೋಲ್ ಅಂತ ಅನ್ನೋದು ಭಗವಂತ ಮೊದಲೇ ನಿಶ್ಚಯ ಮಾಡಿರ್ತಾರೆ ಅಂತ ಹೇಳ್ತಾರೆ. ಅದನ್ನು ನಮಗೆ ಏನೋ ಯಾರೋ ಒಬ್ಬರು ನಮ್ಗೆ ಸುಮ್ಮನೆ ಪರಿಚಯ ಆಗೋದಿಲ್ಲ, ಏನೋ ಒಂದು relationship, ಏನೋ ಒಂದು ಸಂಬಂಧ ಇರೋದಕ್ಕೋಸ್ಕರನೇ ಪರಿಚಯ ಆಗಿರ್ತಾರೆ. ಸೊ ಅದನ್ನು ನಾವು ಬಂಧನ ಅನ್ನೋ ರೀತಿನಲ್ಲಿ ಇಟ್ಕೋಬಾರ್ದು. ಸೊ ನಾವು ಯಾವ ರೀತಿ ಫ್ರೀಡಮ್, I mean freedom ಅಂತಂದರೆ ಇವಾಗ ಒಂಥರ ಬೇರೆ ಥರನೇ ಅರ್ಥ ಬಂದ್ಬಿಟ್ಟಿದೆ. ಸೊ ಈಗ ಫಾರ್ ಎಕ್ಸಾಂಪಲ್ ನಮಗೊಂದು ಕ್ಲೋಸ್ ಫ್ರೆಂಡ್ ಇದ್ದಾರೆ ಅಂತ ಅಂದರೆ ಅವ್ರ ಹತ್ರ ಎಲ್ಲ ಶೇರ್ ಮಾಡ್ತೀವಿ. ಅವ್ರನ್ನ ನೀನು ನನಗಷ್ಟೇ ಫ್ರೆಂಡ್ ಅಂತ ಅಂದ್ಬಿಟ್ಟು ನಾನು ಬಂದಿ ಮಾಡೋಕ್ಕೋಗಲ್ಲ, ನಿರ್ಬಂಧಗಳನ್ನು ಹಾಕಲ್ಲ ಅವ್ರ ಮೇಲೆ. ಅವ್ರಿಗೆ ಎಷ್ಟು ಫ್ರೀಯಾಗಿ ಅವ್ರ ಕೆಲಸ ಆಯಿತು, ಅವ್ರ ಇದಾಯಿತು, ನಮಗೆ ಸಿಕ್ಕಿದಾಗ ನಮ್ಮ ಜೊತೆ ತುಂಬ ಕ್ಲೋಸ್, ತುಂಬ ಮಾತು, ಈ ಥರ ಇರ್ತೀವಿ ಅಷ್ಟೇ ಸಿಂಪಲ್. ಮದುವೆ ಆಗಿದ ತಕ್ಷಣ ಯಾರ ಲೈಫು ಕೂಡ ಏನು ಹೇಗೋ ತುಂಬ ಸ್ಟ್ರಿಕ್ಟಾಗಿ ನಡೆಯುತ್ತೆ ಅಂತಲ್ಲ. ಅದನ್ನು ನಾವು ಹೇಗೆ ಹುಡುಗ ಹುಡುಗಿ ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ ಅದ್ರ ಮೇಲಿರುತ್ತೆ. ತಾಳಿ ಅನ್ನೋದಷ್ಟೇ ಬಂದಿರುತ್ತೆ ಬಿಟ್ಟರೆ ಬೇರೆ ಅದರಲ್ಲಿ ಇನ್ನೇನೂ ಬರೋದಿಲ್ಲ. ಯಾಕೆ ಫ್ರೆಂಡ್ಸ್ ರೀತಿನಲ್ಲಿ ಇರೋದಕ್ಕೆ ಸಾಧ್ಯ ಇಲ್ವಾ? ನಾವೇ ಇದೀವಲ್ವಾ? ಸೊ ನಮ್ಮ ಥರನೇ ಸಾಕಷ್ಟು ಜನ ಇರ್ತಾರೆ. ಅದನ್ನು ನಾವು ಕೂತು 2 ನಿಮಿಷ ಅವ್ರ ಜೊತೆ ಮಾತಾಡಿ ಅವ್ರ ಹತ್ರ ಕೇಳೋವಷ್ಟು ಪೇಷನ್ಸ್ ಇರೋದಿಲ್ಲ ನಮಗೆ. ಇವಾಗ ಬ್ಯುಸಿ, ಎಲ್ಲರೂ ಬ್ಯುಸಿ, ಒಂದು ಚಿಕ್ಕ ಪುಟ್ಟ ಏನೋ ಒಂದು ಕಾರಣ ಬೇಕಿರುತ್ತೆ ಸಂಬಂಧ ಅದನ್ನು ಬಿಡಿಸ್ಕೊಂಡು ಹೋಗಬೇಕು ಅಂತಂದರೆ. ಬಟ್ ಯಾವತ್ತೂ ಸಂಬಂಧ ಬಂಧ ಆಗಬಾರ್ದು, ಬಂಧನ ಆಗಬೇಕು. ಸೊ ಅದು ಬಂದಿ ಅನ್ನೋ ರೀತಿಯಲ್ಲಿ ಇರಬಾರ್ದು. ಹಾಗಾಗಿ ನನ್ನ ಹಸ್ಬೆಂಡ್ ನನಗೆ ಕಷ್ಟ ಸುಖ ಎಲ್ಲದರಲ್ಲೂ ಅಷ್ಟೇ ತುಂಬಾ ಒಂದು ಕಂಫರ್ಟಬಲ್ ಲೈಫ್ನ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಅಷ್ಟೇ ಅವ್ರಿಗೆ ಎಲ್ಲ ಟೈಮಲ್ಲೂ ಕೂಡ ನನ್ನ ಕೈಲಿ ಎಷ್ಟು ಯಾವ ರೀತಿ ಇರೋದಕ್ಕಾಗುತ್ತೆ, ಸಪೋರ್ಟಿವ್ ಮಾಡೋಕ್ಕಾಗುತ್ತೆ ಆ ರೀತಿನಲ್ಲಿ ಇದ್ದು ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಅವ್ರ ಜೊತೆನೇ ಮಾತಾಡಿಸ್ತೀನಿ ಹೌದಲ್ವಾ ಅಂತ. ಬಟ್ ನಾ ಹೇಳೋಕೆ ಇಷ್ಟಪಡೋದು, ಅದ್ಭುತ ಒಂದು ಸಂಬಂಧದ ಜೊತೆಗೆ ನಾವು ಸಾಯೋ ತನಕ ಕನೆಕ್ಟ್ ಆಗಿ ಇರ್ತೀವಿ ಅಂತ ಅಂದರೆ ಅದರಂಥ ಪುಣ್ಯ ಮತ್ತೊಂದಿಲ್ಲ. ಅದನ್ನು ಫೀಲ್ ಮಾಡಿದಾಗ್ಲೇ ಅದು ಗೊತ್ತಾಗುತ್ತೆ, ಅದಕ್ಕೊಂದು ಅರ್ಥ ಬರುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಅದನ್ನು ಬಿಡೋದಕ್ಕೆ ಹೋಗಬೇಡಿ, ಅದನ್ನು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅದನ್ನು ಬದಲಾವಣೆ ಏನು ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ ಅದನ್ನು ಬದಲಾವಣೆ ಮಾಡಿಕೊಂಡು ಲೈಫ್ನ ಬ್ಯೂಟಿಫುಲ್ಲಾಗಿ ಲೀಡ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಸೊ ಅವಾಗ ಎಲ್ಲವೂ ಕೂಡ ಚೆನ್ನಾಗೇ ಇರುತ್ತೆ. I think ಇದು ನನಗೆ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನ್ನಿಸ್ತು, ಸೊ ಹಾಗಾಗಿ ಹೇಳ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all.